ಐಪಲ್ಸ್. ಐಪಲ್ಸ್ ಇದರಲ್ಲಿ ಮುಖ್ಯವಾಗಿ 15 ಬಗೆಯ ಹಣ್ಣುಗಳ ಮಿಶ್ರಣವಿರುತ್ತವೆ. ಇದರಲ್ಲಿ ಪ್ರಮುಖವಾಗಿ ಬರುವಂಥದ್ದು ಅಸೈಬೆರಿ. ಈ ಅಸೈಬೆರಿ ಹಣ್ಣು ಅಮೆಜಾನ್ ಕಾಡುಗಳಲ್ಲಿ ಕಂಡುಬರುತ್ತದೆ. ಇದರ ಮೇಲೆ ತುಂಬಾ ಪ್ರಯೋಗಗಳು ನಡೆದಿವೆ. ಇದು ರೋಗ ನಿರೋಧಕ ಶಕ್ತಿಗೆ ತುಂಬಾ ಪರಿಣಾಮಕಾರಿಯಾಗಿದೆ. ಮತ್ತೆ ಸ್ನೇಹಿತರೆ, ಅಮೆರಿಕದ ನಾಸಾದವರು ಸ್ಪೇಸ್ ಡ್ರಿಂಕ್ ತಯಾರು ಮಾಡಿದ್ದಾರೆ. ಅದರಲ್ಲಿ ಈ ಅಸೈಬೆರಿ ಹಣ್ಣು ಮುಖ್ಯವಾಗಿದೆ. ಯಾಕಂದರೆ ಇದು ಸ್ಕಿನ್ ಕ್ಯಾನ್ಸರ್ನ ಬರದ ಹಾಗೆ ಇದು ತಡೆಯುತ್ತದೆ. ಹಾಗೂ ಇದರ ಮೇಲೆ 60ಕ್ಕಿಂತ ಹೆಚ್ಚು ಸೈಂಟಿಫಿಕ್ ಸ್ಟಡಿ ಹೇಳ್ತಾ ಇದೆ, ಇದು ತುಂಬಾ ಆಂಟಿ ಆಕ್ಸಿಡೆಂಟ್ ಅಂತ. ಐಪಲ್ಸ್ ಎಂಬುದು ಒಂದು ಆಯುರ್ವೇದಿಕ್ ಆಂಟಿ ಆಕ್ಸಿಡೆಂಟ್ ವೆಲ್ನೆಸ್ ಪ್ರಾಡಕ್ಟ್. ಮನುಷ್ಯನಲ್ಲಿ ಉಂಟಾಗುವ ಒತ್ತಡ, ಮಾಲಿನ್ಯ, ಪರಿಸರ ಬದಲಾವಣೆ, ಧೂಮಪಾನ ಚಟಗಳಂತೂ ದೇಹಕ್ಕೆ ಹಾನಿಯನ್ನು ಉಂಟು ಮಾಡುತ್ತವೆ. ಇದರಿಂದ ಜೀವಕೋಶಗಳ ಹಾನಿ, ರಕ್ತನಾಳಗಳು ಕಿರಿದಾಗುವುದು, ಡಿಎನ್ಎ ಮೇಲಿನ ಪರಿಣಾಮ, ಮಧುಮೇಹ, ಬೊಜ್ಜು, ಹೃದಯ ಸಂಬಂಧ ಕಾಯಿಲೆಗಳು, ಕ್ಯಾನ್ಸರ್ ರೋಗಗಳು ಉಂಟಾಗುತ್ತವೆ. ಇದನ್ನು ನಿಯಂತ್ರಿಸಲು ಐಪಲ್ಸ್ ಸಹಕಾರಿಯಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ದಿನಾಲೂ ತಾಜಾ ಹಣ್ಣು ತರಕಾರಿಗಳನ್ನು ಸೇವಿಸಲು ಆಗುವುದಿಲ್ಲ. ಐಪಲ್ಸ್ನಲ್ಲಿ ಹಸಿಬೆರಿ ಹಣ್ಣು ಅಲ್ಲದೆ ಬ್ಲೂಬೆರಿ, ಬ್ಲ್ಯಾಕ್ಬೆರಿ, ಸ್ಟ್ರಾಬೆರಿ ಹಾಗೂ ಅನೇಕ ಹಣ್ಣುಗಳ ಮಿಶ್ರಣ ಹೊಂದಿದೆ. ಐಪಲ್ಸ್ ಪಾನೀಯ ದಿನನಿತ್ಯ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಹಾಗೂ ಬ್ಯಾಕ್ಟೀರಿಯಾ, ವೈರಸ್ ವಿರುದ್ಧ ಪರಿಣಾಮಕಾರಿಯಾಗಿದೆ. ಜ್ಞಾಪಕ ಶಕ್ತಿ, ಕ್ಯಾನ್ಸರ್ನ ಅಪಾಯ, ಕಣ್ಣಿನ ದೃಷ್ಟಿ, ರಕ್ತ ಶುದ್ಧೀಕರಣ, ಜೀರ್ಣಕ್ರಿಯೆಗೆ ಸಹಕಾರಿ ಹಾಗೂ ದೇಹದ ಅನೇಕ ಇತರ ಸಮಸ್ಯೆಗಳಿಗೆ ಪರಿಣಾಮಕಾರಿಯಾಗಿದೆ. ಐಪಲ್ಸ್ ಆಹಾರ ಪೂರಕ ಪಾನೀಯವಾಗಿದ್ದು ಯಾವುದೇ ಅಡ್ಡ ಪರಿಣಾಮ ಮತ್ತು ದುಷ್ಪರಿಣಾಮಗಳನ್ನು ಹೊಂದಿರುವುದಿಲ್ಲ. ಐಪಲ್ಸ್ ಅನ್ನು ಮಕ್ಕಳಿಂದ ಮುದುಕರವರೆಗೂ ಯಾವುದೇ ವಯಸ್ಸಿನವರು ಸೇವಿಸಬಹುದು. ಬೆಳಿಗ್ಗೆ ಉಪಹಾರ ಮತ್ತು ರಾತ್ರಿ ಭೋಜನದ 30 ನಿಮಿಷ ಮೊದಲು ಇದನ್ನು ಸೇವಿಸಬೇಕು. ನೀವು ಬೇರೆ ತರಹದ ಅನೇಕ ಉತ್ಪನ್ನಗಳನ್ನು ಉಪಯೋಗಿಸಿ ತೊಂದರೆ ಆಗಿದ್ದರೆ ಇದನ್ನು ಒಂದು ಬಾರಿ ಉಪಯೋಗಿಸಿ ನೋಡಿ. ಐಪಲ್ಸ್ ಅನ್ನು ನೀವು ದಿನನಿತ್ಯ ಸೇವಿಸಿ ಹಾಗೂ ಆರೋಗ್ಯದಿಂದ ಜೀವಿಸಿ. ನಿಮ್ಮ ಯಾವುದೇ ಅಭಿಪ್ರಾಯಗಳನ್ನು ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.